ಹಾಂ, ಓಕೆ.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana agro traders Manjunath. ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ನನ್ನ ರೈತ ಬಾಂಧವರಿಗೆ ನಾನು ಅಂಗಡಿಯಾಗಷ್ಟೇ ಕೂತ್ಕೊಳಲ್ಲ, ಎಲ್ಲ ಕಡೆನೂ ಹೋಗ್ತೀನಿ. ಅಲ್ಲಿನ ಗುಣಧರ್ಮಗಳಂದರೆ ಮಣ್ಣಿಂದಾಗಿರ್ಬೋದು, ನೀರಿಂದಾಗಿರ್ಬೋದು, ವಾತಾವರಣ ಆಗಿರ್ಬೋದು, ಮತ್ತು ಅಲ್ಲಿ ಜನಗಳ ಪರಿಸ್ಥಿತಿ, ಗಿಡದ ಪರಿಸ್ಥಿತಿ, ಅದನ್ನ ನೋಡಿದ್ರೇ ಇನ್ನೂ ನನಗೆ ಚೆನ್ನಾಗಿ ನಾಲೆಡ್ಜ್ ಬರ್ತದೆ. ಈ ಭಾಗದ ರೈತರು ಯಾರಾದರೂ ಫೋನ್ ಮಾಡಿದರೆ, ನೋಡಪ್ಪ ಅಲ್ಲಿ ಸಮಸ್ಯೆ ಹೆಂಗಿದೆ, ನಾನು ಬಂದಿದ್ದೆ ಅನ್ನೋದು ನನಗೊಂದು ಎಕ್ಸ್ಪೀರಿಯನ್ಸ್ ಆಗ್ತದೆ. ಆ ಉದ್ದೇಶಕ್ಕೋಸ್ಕರ ನಾನು ಇಷ್ಟು ದೂರ ಎಲ್ಲ ರೈತರು ಕರೆದ್ರು ಬರ್ತಾ ಇದ್ದೀನಿ. ಮತ್ತು ಬೇರೆಯವರೆಲ್ಲ ಔಷಧಿ ತಗೊಂಡು ಆನ್ಲೈನೆಲ್ಲ ಹೊಡೆದಿರೋ ರೈತರುಗಳು ಇದ್ದಾರೆ. ನಾನು ಇವತ್ತಿಗೆ ಅವ್ರ ತೋಟಕ್ಕೆ ಹೋಗೋಕ್ಕಾಗಿಲ್ಲ ಈ ಚಿತ್ರದುರ್ಗ ಬಾರ್ಡ್ರಲ್ಲೇ. ಇದು ಚಿತ್ರದುರ್ಗ ಜಿಲ್ಲೆ ಏನು ಸರ್, ಚಳ್ಳಕೆರೆ, ಹಿರಿಯೂರು ತಾಲೂಕು ಸೊಂಡೆಕೆರೆಯಲ್ಲಿದ್ದೀನಿ.
ಹಿರಿಯೂರು ಹಿರಿಯೂರು ತಾಲೂಕು ಸೊಂಡೆಕೆರೆ ಸೊಂಡೆಕೆರೆ ಗ್ರಾಮ.
ಇವರು ಸರ್, ನಿಮ್ಮ ಹೆಸರು ಸರ್?
ರುದ್ರೇಶ್ ಅಂತ.
ರುದ್ರೇಶ್ ಅಂತ. ಇವರು ನನ್ನ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು, ಸರ್ ನಿಮ್ದು ಅದು ಏನು ಎಕ್ಸ್ಪೆನ್ಸ್ ಇದೆಯೋ ನಾನು ಖಂಡಿತ ಪೇ ಮಾಡ್ತೀನಿ, ನೀವು ಒಂದ್ಸರಿ ಬರಲೇಬೇಕಂದದ್ದಕ್ಕೆ ನಾನು ಸುಮಾರು ನಾಲ್ಕೈದು ಅಡಿಕೆ ತೋಟ ನೋಡ್ಕೊಂಡು ಡೈರೆಕ್ಟಾಗಿ ಬಂದಿದ್ದೀನಿ ಇಲ್ಲಿಗೆ. ಇನ್ನು ನನ್ನ ಆನ್ಲೈನಲ್ಲಿ ಔಷಧಿ ತಗೊಂಡು ನೋಡಿದ್ರು ಮುಟ್ಟಕ್ಕಾಗಿಲ್ಲ, ನಂಬೋಕ್ಕಾಗಲ್ಲ, ನಾನು ಹೋಗೋಕ್ಕಾಗ್ತಾಯಿಲ್ಲ. ಈಗ ನೀವು ಮಾತು ಕೊಟ್ಟಿದ್ದೆ, ನಾನು ಅದಕ್ಕೆ ಬಂದಿದ್ದೀನಿ. ನೆಕ್ಸ್ಟ್ ಹಿಂಗೆ ದಿನಗಳಿದ್ರೆ ಖಂಡಿತ ಬಂದು ಹೋಗ್ತೀನಿ. ನನಗೆ ಏನಾಗುತ್ತೆ ಅಂದರೆ, ಈಗ ಅಂಗಡಿ ಬಂದರೆಲ್ಲ ವಾಪಸ್ ಹೋಗ್ತದಾರೆ.
ಹೌದೌದು.
ನಾನು ಈ ಕಡೆ ಬಂದದಕ್ಕೆ ನಮ್ಮ ಅಂಗಡಿಯಲ್ಲೂ ಕೂಡ ನಮ್ಮ ಬ್ರದರ್ ಅವ್ರು ಯಾರು ಕುತ್ಕೊಂಡ್ರಿಲ್ಲ, ಇದು ಅವ್ರಿದ್ರೇನೆ ಔಷಧಿ ತಗೊಂಡು ಹೊಡಿತಾರೆ ಅಂತ ಹಂಗಾಗ್ಬಿಟ್ಟದೆ. ಸರ್, ನನ್ನ ಹೆಸರು ಮಂಜುನಾಥ್ ಅಂತ, M S C M Ed ನನ್ನ ಕ್ವಾಲಿಫಿಕೇಷನು. ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ ಅಂದ್ರೆ ಕೃಷಿ ಸಲಹೆಗಾರನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಫ್ರೀ ಚಾರ್ಜ್, ಏನು ಚಾರ್ಜ್ ಇಲ್ಲ. ನಾನು ನಮ್ಮ ರಾಜ್ಯ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಬೇರೆ ದೇಶಗಳಂದರೆ South Africa, Iran, Iraq, Maldives, Bhutan, Philippines, Ghana, Malawi, ಆ ದೇಶದಲ್ಲಿ ಶುಂಠಿ ಹೆಚ್ಚಾಗಿ ನನಗೆ ಗೈಡೆನ್ಸ್ ತಗೊಳ್ತಾರೆ. ಇವನ್ ಪಾಕಿಸ್ತಾನ ಸಹಿತ. ಇಲ್ಲಿ ನಮ್ಮಲ್ಲಿ ಶುಂಠಿ ಕಡಿಮೆ, ಅಡಿಕೆಗೆ ನಮ್ಮಲ್ಲಿ ಜಾಸ್ತಿ. ಫಾರಿನಲ್ಲಿ ಅದೆಲ್ಲ ಫ್ರೀ, ಏನು ಕನ್ಸಲ್ಟೆನ್ಸಿ ದುಡ್ಡು ಏನು ತಗೊಳ್ಳಲ್ಲ ನಾನು. ಮತ್ತು ಈಗ ನಾನು ಡಿಗ್ರಿ ಕಾಲಲ್ಲಿ ಲೆಕ್ಚರ್ ಆಗಿದ್ದೆ ಒಂದು ಎಂಟು ವರ್ಷ. ಇದು ಸುಮ್ಮನೆ ಚೆನ್ನಾಗಿ ಕ್ಲಿಕ್ ಆಯ್ತು, ಅದ್ರ ಇದ್ರ ಮುಂದೆ ಆಗಲ್ಲ ಅನ್ಕೊಂಡು ಬಿಟ್ಟಾಕಿ ನಾನು ಇದನ್ನೇ ಮಾಡ್ತಾಯಿದ್ದೀನಿ. ಒಂದು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀನಿ. ಇವರೆಲ್ಲ ನಿಮ್ಮೂರರ ಸರ್ ಎಲ್ಲ?
ನಮ್ಮವರು ನಮ್ಮ ಅಣ್ಣ ಅವರು, ನಮ್ಮ ಅಣ್ಣ ಬಸವರಾಜ್ ಅಂತ, ನಮ್ಮ ಫ್ರೆಂಡ್ ಗಣೇಶ್ ಅಂತ, ಆದರ್ಶ್ ಅಂತ, ಮಲ್ಲಿಕಾರ್ಜುನ್, ಇವ್ರು ಮಂಜುನಾಥ್ ಅವರು.
ಹಾಂ, ಪರಿಚಯ ಮಾಡಿಕೊಡಿ ಇವರು. ಹಾಂ, ಓಕೆ. ಇವರು ಇವರು ಓಕೆ ಸರ್, ನಮ್ಮ ಹೆಸರು ನುಳಿದಂತ ನಡ್ಕೊಂಬೇಕ್ರಿ ನಾವು.
ಹ್ಞೂ,
ಅವಾಗೆ ಮಂಜುನಾಥ ಸ್ವಾಮಿ ನಮಗೆ ಆಶೀರ್ವಾದ ಮಾಡೋದು, ಇಲ್ಲ ಸುಳ್ಳು ಸುಳ್ಳು ಹೇಳ್ಬಾರ್ದು.
ಅದೇ ಅದೇ ಅದೇ.
ಅದಕ್ಕೆ ಆಣೆ ಮಾಡಕ್ಕೆ ಎಲ್ಲರೂ ಎದುರ್ತಾರೆ, ಹಿಂದೇಟ್ ಹಾಕ್ತಾರೆ. ಯಾಕೆ ಅಂದ್ರೆ ನುಡ್ದಂತ ನಡ್ಕೊಳಕ್ಕೆ ಅದೇ ಸತ್ಯ ಅಂತ.
ಏ ಅಲ್ಲ ಅಲ್ಲ ಅಲ್ಲ, ಕರೆಕ್ಟ್. ಹಾಂ, ಅಲ್ಲ ಅಲ್ಲ, ಕರೆಕ್ಟ್.
ನಾನು ಮಾತ್ರ ಹಂಗೆ ಇದೀನಿ. ನನ್ನ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ನಾನು ಪಾರದರ್ಶಕವಾಗಿದ್ದೀನಿ. ಈಗ ಸಮಸ್ಯೆ ಬಗ್ಗೆ ಮಾತಾಡ್ತಾ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತದೆ.
ಹ್ಞೂ
ಈ ನಾನು ನೋಡಿದಂಗೆ ಕೋಗುಂಡೆ ಮತ್ತೆ ಜಗಳೂರು ತಾಲೂಕು ಬಿದ್ರಿಕೇರಿ ಎಲ್ಲೆಲ್ಲ ಅಡ್ಡಾಡಿದ್ದೀನಿ ನಾನು. ಇದ್ರ ಹದಿನೈದು ದಿನದ ಹಿಂದೆ ಬಂದಿದ್ದೆ, ಅಲ್ಲಿ ಔಷಧಿ ತಗೊಂಡು ನೋಡಿದ್ರೆ ಚೆನ್ನಾಗಿದ್ದು, ಫೀಡ್ಬ್ಯಾಕಿಗೆ ಹೋಗಿದ್ದೆ, ಚೆನ್ನಾಗಿದ್ದವು ಗಿಡ. ಇದೇ ರೀತಿ ಹಣ ಸುಡ್ತಾ ಇದ್ದವ್ರು ಅವೆಲ್ಲ.
ಹಾಂ ಹಾಂ
ಈ ಗರಿ ಎರಡು ಸರಿ ಔಷಧಿ ಹೊಡೆದ್ಮೇಲೆ ಈ ಗರಿ ಸುಡೋದೇ ಇಲ್ಲ. ಗರಿ ಸುಡೋದಕ್ಕೆ ಕಾರಣ ಏನಂತ ನಾನು ಹೇಳ್ತೀನಿ. ಇಲ್ಲಿ ರವೀಂದ್ರ ಮಣ್ಣಿಡಿ ಇಲ್ಲ ಹತ್ರ ಬಂದು ನೋಡಿ. ಈ ಭಾಗದ ರೈತರು ಇದೆಲ್ಲ ಬೂದಿ ಬೂದಿ ಕಲರ್ ಕಾಣ್ತತೆ ಅಲ್ವಾ?
ಹಾಂ
ಹೌದು,
ನಾನು ಸೈನ್ಸ್ ಏನ್ ಹೇಳ್ತತೆ, ಒಂದು ಬಹಳಷ್ಟು ಗೊಬ್ಬರಗಳನ್ನು ಹಾಕಿದಾಗ ಗೊಬ್ಬರಗಳನ್ನು ಹಾಕಿದಾಗ ಈ ಬೂದಿ ಕಲರ್ ರೆಸಿಡ್ಯೂ ಅಂತ ಅಂದರೆ ಇದು ಏನು ಲಾಸ್ಟ್ ಇಲ್ಲ, ಅದು ಉಳಿದಿರ್ತತಲ್ಲ ಪೌಡ್ರ್, ಅದು ಬೂದಿ ಕಲರ್ ಆಗಿ ಉಳಿತತೆ.
ಹಾಂ
ಸಾರಜನಕ, ರಂಜಕ, ಪೊಟ್ಯಾಶ್ ಯಾವುದೇ ತಗೊಂಡ್ರು ಕೂಡ. ನೆಕ್ಸ್ಟ್ ನೀವು ಸಾರಜನಕ ಏನಾದರೂ ಹಾಕಿದರೆ, ಯೂರಿಯಾ ಗೊಬ್ಬರ ಎಲ್ಲ ಗೊಬ್ಬರ ಹಾಕಿದರೆ ಕೈ ಒಂಥರ ಆವಿ ಆಗೋದು ನಮಗೆ ಎಕ್ಸ್ಪೀರಿಯನ್ಸ್ ಆಗಲ್ಲ. ಯೂರಿಯಾ ಗೊಬ್ಬರ ಹಾಕಿದ್ರೆ ಮಾತ್ರ ಎಕ್ಸ್ಪೀರಿಯನ್ಸ್ ಆಗ್ತದೆ. ಯಾಕೆಂದರೆ ಅದು ಪೆಟ್ರೋಲಿಯಂ ಪ್ರಾಡಕ್ಟ್ ಎಲ್ಲ ಹಾಕಿದರೆ ಎಲ್ಲ ಆಕ್ಸಿಜನ್ ಜೊತೆ ಆಪ್ರೇಟ್ ಹೋಗ್ತದೆ ನಿಮಗೆ.
ಹ್ಞೂ
ಯೂರಿಯಾ ಗೊಬ್ಬರ ಯಾವುದೇ ಹಾಕಿದ್ರು ನೆಲಕ್ಕೆ ಹಾಕಿ ಮುಚ್ಚಬೇಕಂದ್ರೆ ಎಕ್ಸ್ಪೋಸ್ ಆದರೆ ಹೋಗ್ಬಿಡ್ತತೆ ನಿಮಗೆ.
ಹೋಗ್ಬಿಡ್ತದೆ.
ಇದು ಒರಿಜಿನಲ್ ಸತ್ಯ ಇದು.
ಹಾಂ
ಅವಾಗ ಅದ್ರ ಉಳಿದಿರ್ತತಲ್ಲ, ಅದು ಹಿಂಗೆಲ್ಲ ಮಣ್ಣಿರ್ತತೆ. ಇದು ಎಕ್ಸಸ್ ಗೊಬ್ಬರ ಅಂತೀವಿ. ಈಗ ನಾನು ಗೊಬ್ಬರನೇ ಹಾಕಲ್ಲ, ಅದೇ ಪಾಯಿಂಟ್ ಬರೋಣ.
ನಾವು ನೀರಿನಿಂದ ಹಾಂ
ಈಗ ನೀವೇ ಮಾಡ್ತೀವಿ, ಗೊಬ್ಬರನೇ ಹಾಕಲ್ಲ, ಆದರೆ ಈ ಬೂದಿ ಕಲರ್ ಎಲ್ಲ ಕಾಣ್ತದಂದ್ರೆ ನಿಮ್ಮ ನೀರಿನ ಡಿಫೆಕ್ಟ್.
ಹಾಂ ನೀರು ನೀರಿಂದ ಸರ್.
ನೀರು ನೀರು ಶುದ್ಧ ಒಂದು ರುಚಿಕಟ್ಟು ನೀರಿಲ್ಲ ನಿಮ್ಮಲ್ಲಿ.
ಹ್ಞೂ ಹಾಂ ಹ್ಞೂ ಸರ್, ನಮ್ಮ ಏರಿಯಾನ ಅದು ತಗೊಳ್ಳಿ.
ಏನಾಗೈತೆ ಅಂದರೆ ಸೌಳ್ ನೀರು. ಅದು ನೀರು ಯೋಗ್ಯವಾದ ನೀರಲ್ಲ ಅಂದರೆ ನಿಮಗೆ ಹೆಂಗೆ ಗೊತ್ತಾಗ್ತತೆ ಅಂದರೆ, ಎಲೆಗಳ ಮೇಲೆ ಸಿಂಪಡಣೆ ಮಾಡಿದರೆ ಎಲೆಗಳು ಗಿಡ ಒಂದು ಹದಿನೈದು ದಿನಕ್ಕೆ ಬೆಳೆಯೋದು, ಹದಿನೈದು ದಿನದ ಅವರೇಜ್ ಹೈಟ್ ಬೆಳೆದಿರಲ್ಲ.
ಹ್ಞೂ
ಅದು ಒಂಥರ ಗರಿ ಸುಡೋದು ಏನೋ ಒಂದು ಸಿಂಪ್ಟಮ್ಸ್ ಅದ್ರ ಮೇಲೆ ಪರಿಣಾಮ ಬೀರ್ತದೆ.
ಹ್ಞೂ ಹಾಂ ಹ್ಞೂ
ಆದ್ರೆ ನೀರಿನ ರಸಸಾರ ಇರ್ತತಲ್ಲ, ಪಿ ಎಚ್, ಅದು ಸರಿ ಇರಲ್ಲ.
ಹ್ಞೂ
ಹಂಗಾಗದ ಕಾರಣ ಅಂದರೆ ಯೋಗ್ಯವಾಗಿರ್ತಕ್ಕಂತಹ ಕ್ಲೋರೈಡ್ ಆಗಲಿ, ಸೋಡಿಯಂ ಕಾರ್ಬೊನೇಟ್ ಅದ್ರ ಒಳಗಡೆ ಹೇಳೋದು ನಾನು, ಆ ಲವಣಾಂಶಗಳು ಸರಿಯಾಗಿರಲ್ಲ, ಅದಕ್ಕೆ ಅದು ಯೋಗ್ಯವಾದ ನೀರು ಆಗಿರಲ್ಲ.
ಹಾಂ ಅಲ್ಲ ಅದು
ನಿಮಗೆ ಕುಡಿಯೋಕ್ಕೂ ಆಗಿರ್ಬೋದು, ಗಿಡಗಳ ಬಳಕೆ ಆಗಿರ್ಬೋದು.
ಹಾಂ
ಯಾಕೆ ಅಂದರೆ ಈ ಭೂಮಿಯಾಗಿರೋದು ಗಿಡ ತಗೊಂಡು ಬೆಳಿತೈತೆ, ಈ ಬೆಳೆದದ್ದನ್ನು ನಾವು ತಿಂತವೆ ಅಂದ್ರೆ ನೇರವಾಗಿ ಏನಾಯ್ತು ಅಲ್ಲಿಗೆ ಭೂಮಿಯಾಗಿದ್ದು ನಮಗೆ ಬೇಕಂತ.
ಹ್ಞೂ ಹ್ಞೂ
ಈ ಮಣ್ಣು ಇದ್ರೆ ಸತ್ರಿ ಇದು ಇದಕ್ಕೆ ಸೇರೋದಲ್ಲ.
ಹ್ಞೂ
ಗಿಡ ಮನುಷ್ಯ ಯಾವುದು ಬೇರೆ ಬೇರೆ ಅಲ್ಲ, ಎಲ್ಲ ಒಂದೇ.
ಹ್ಞೂ ಒಂದು
ನಮಗೆ ನೀರು ಯೋಗ್ಯವಾಗಿದ್ದಲ್ಲ, ಇವಕ್ಕೂ ಯೋಗ್ಯವಾಗಿದ್ದಲ್ಲ.
ಹ್ಞೂ
ಸಮತಟ್ಟಾಗಿದ್ರೆ ಯೋಗ್ಯವಾಗಿರೋದು.
ಹಾಂ
ಈಗ ನೆಕ್ಸ್ಟ್ ಇದು ಮಣ್ಣಿಂದ ಗೊತ್ತ ಅರ್ಥ ಆಯ್ತಾ?
ಹಾಂ ಹ್ಞೂ
ನೀವು ಈ ನೀರು ಹಾಸೋದ್ರಲ್ಲೇ ಯಾವುದು ಭಾಳ ಯೋಗ್ಯಕರವಾಗಿರೋದು ಅಂದರೆ, ಹಾಯಿ ನೀರು ಮಾಡಿದರೆ ನೀರೆಲ್ಲ ಹಿಂಗೆ ನಿಂತು ನಿಂತು ಜೌಗಾಗ್ತದೆ.
ಹೌದು ಹ್ಞೂ
ಜೌಗಾದಾಗ ಏನಾಗ್ತದೆ, ಆಸಿಡ್ ಫಾರ್ಮೇಷನ್ ಜಾಸ್ತಿ ಆಗ್ತದೆ. ಆಸಿಡ್ ಜಾಸ್ತಿ ಆದಾಗ ಈ ಗಿಡ ಆಹಾರ ತಗೊಳಕ್ ಆಗಲ್ಲ, ಅದಕ್ಕೆ ಅವು ಹಳದಿ ಕಲರ್ ಆಗ್ತದೆ ಅದು. ಆಮೇಲೆ ಮಣ್ಣು ಗಟ್ಟಿ ಆಗ್ತತೆ. ಇದಕ್ಕೆ ಮಣ್ಣು ಗಟ್ಟಿ ಆಗಬಾರ್ದು, ಫ್ರೀಯಾಗಿರ್ಬೇಕು ಬೇರುಗಳು ಬೆಳೆಯೋದಕ್ಕೆ. ಇದು ಬೇರೆ ಬೆಳೆ ಆದರೆ ಮಣ್ಣು ಸಿಗಳಿ ಬೆಳೀತದೆ. ಇದು ಹೆಂಡಿ ಸಿಕ್ಕಾಕಂತಂದ್ರೆ ರೂಟ ಬೆಳೆಯಲ್ಲ ಆ ಬೇರು. ಅಂದರೆ ಹಾಯಿ ನೀರು ಒಳ್ಳೇದಲ್ಲ ಅಂತ ನಾನು ಹೇಳೋದು. ನೆಕ್ಸ್ಟ್ ಈ ಡ್ರಿಪ್ ಮಾಡ್ತೀರಿ.
ಎಲ್ಲ ಡ್ರಿಪ್ಪಲ್ಲಿ ಸರ್ ಬಿಡಕ್ಕೆ.
ಡ್ರಿಪ್ ನೀರು ಮಾಡಿದಾಗ ಈ ನೀರು ಇದಿಷ್ಟೇ ಬೀಳ್ತದೆ ಸರೌಂಡಿಂಗ್ ಇಲ್ಲಿ, ಇದಿಷ್ಟೇ ಬೀಳ್ತದೆ, ಹೌದಾ?
ಹಾಂ ಹಾಂ ಹಾಂ
ಇದು ನೀರು ನನ್ನ ಹೊಲದಲ್ಲಿ ಇಲ್ಲ, ಗಿಡ ಸಾಯ್ತೈತಿ ಅನ್ನೋ ಬೇಕಾದ್ರೆ ಮಾತ್ರ ಇದನ್ನ ಯೂಸ್ ಮಾಡ್ಬೇಕು, ಇಲ್ಲ ಅಂದರೆ ಜೆಟ್ ಮಾಡ್ಬೇಕು. ಯಾಕೆ ಇದನ್ನ ಮಾಡಿದ್ರೆ ಈ ಪ್ರಾಬ್ಲಮ್ ಏನಂತ ಅಂದ್ರೆ, ಇದು ಇದ್ರ ಉಪಯೋಗ ಏನಂದ್ರೆ ನೀರು ಸಾಕಾಗ್ತಾ ಇಲ್ಲ, ನಾನು ಗಿಡ ಬದುಕಿಸ್ಬೇಕಂದ್ರೆ ಇದು ಮಾಡ್ಬೇಕು. ನೀರು ಸಫಿಷಿಯಂಟ್ ಅಂತ ಸಫಿಷಿಯಂಟ್ ಐತೆ ಅಂದ್ರೆ ಇದು ಒಳ್ಳೇದಲ್ಲ. ಜೆಟ್ ಒಂಬತ್ತಡಿ ಹಿಂಗೆ ಬರುತ್ತಲ್ಲ, ಅದು ಮಾಡ್ಬೇಕು.
ಹಾಂ
ಯಾಕೆ ಅದನ್ನ ಮಾಡ್ಬೇಕು? ಮಾಡ್ಬಾ ಇದನ್ನ ಇದನ್ನ ಮಾಡಿದ್ ಲಾಭ ಹೇಳ್ದೆ. ಇದ್ರ ಅದನ್ನ ಮಾಡಿದ್ರ ಲಾಭ ಏನು ಅಂದ್ರೆ ಅದು ನೀರು ಹೊಡಿತೈತೆ, ಗಟ್ಟಿ ಆಗ್ತದೆ, ಅದು ಸೆಕೆಂಡರಿ. ಈಗ ಅದ್ರ ಉಪಯೋಗ ಏನಂದ್ರೆ, ಈಗ ನಾವು ನಿಮ್ಮ ತೋಟದಿಂದ ಹೊರಗಡೆ ಇದೇವೆ ಅಂದ್ರೆ ಒಂದು ಮೂವತ್ತಾರು ಡಿಗ್ರಿ ಟೆಂಪ್ರೇಚರ್ ಇರ್ತದೆ.
ಗಾಳಿಲಿ ಗಾಳಿಲಿ ಬರುತ್ತೆ.
ಎಲ್ಲ ಕಡೆ ಸ್ಪ್ರಿಂಕ್ಲರ್ ಹೊಡೆಯೋದ್ರಿಂದ ಯೂನಿಫಾರ್ಮ್ ಆಗಿ ನೆಂದಿರ್ತದೆ.
ಹ್ಞೂ
ಇಲ್ಲಿ ಬಂದ್ರೆ ತಂಪು ಅನಿಸ್ತದೆ. ಒಂದು ಇಪ್ ಒಂದೆರಡು ಮೂರು ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಆಗ್ತದೆ, ಒಂದು ಉಪಯೋಗ ಅದ್ರದ್ದು. ಎರಡನೇದು, ಮೇಲಿಂದ ಬಿಸಿಲು ಬೀಳ್ತತ್ತಲ್ಲ, ಈಗ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟು ಡಿಗ್ರಿ ಟೆಂಪ್ರೇಚರಲ್ಲಿ ಈ ಗಿಡ ಚೆನ್ನಾಗಿ ಬೆಳೀತದೆ.
ಹ್ಞೂ ಹ್ಞೂ
ಇದು ಎಲ್ಲ ಪ್ಲಾಂಟಿಗೆ ಒಂದು ಆರು ನಾರ್ಮಲ್ ಟೆಂಪ್ರೇಚರ್ ಅದು ಉಷ್ಣಾಂಶ.
ಹ್ಞೂ
ಅದ್ರ ಮ್ಯಾಲೆ ಐತೆ ಇವತ್ತು.
ಹಾಂ
ನೀವು ಬಿಸಿಲಲ್ಲಿ ಬಂದ ಯಾವುದೇ ಗಿಡ ನೋಡಿದ್ರೆ ಹಿಂಗೆ ಜೋತ್ ಬಿದ್ದಿರ್ತವೆ ಹಿಂಗೆ ಹಿಂಗೆ.
ಹಾಂ ಜೋಲ್ ಬಿಟ್ಟು
ಅಂದರೆ ಅದರ ಸ್ಟೊಮೆಟ್ ಅಂತ ಇರ್ತದೆ ಬಾಯಿ, ಅದು ಹೈ ಟೆಂಪರೇಚರಿಗೆ ಅಷ್ಟು ಓಪನ್ ಆಗಲ್ಲ.
ಹ್ಞೂ ಹ್ಞೂ
ಅದು ಬೆಳಗ್ಗೆ ಸಂಜೆ ಅಷ್ಟು ಲವಲವಿಕೆ ಇರಲ್ಲ. ಮಧ್ಯಾಹ್ನದಲ್ಲಿ ಗಿಡ ನೀರು ಎಷ್ಟೇ ಇದ್ರೂ ಲವಲವಿಕೆ ಇರಲ್ಲ.
ಇರಲ್ಲ ಇರಲ್ಲ ಮತ್ತೆ. ಹಾಂ
ಅಲ್ಲಿಗೆ ಏನಾಯ್ತು, ಮೇಲಿಂದನೂ ಬಿಸಿಲು ಬೀಳ್ತದೆ, ಸುಡ್ತೈತೆ, ಕೆಳಗಡೆಯಿಂದ ರಿಫ್ಲೆಕ್ಟ್ ಆಗಿ ಹಿಂಗೆ ಹೋಗ್ತತ್ತಲ್ಲ, ಅದು ಸುಡ್ತತೆ.
ಹ್ಞೂ
ಆ ರೋಗದ ಬಾಧೆ ಏನಾದರೂ ಇತ್ತಂದ್ರೆ ವ್ಯಾಪಕವಾಗಿ ಈಸಿ ಹರ್ ಹರಡಿ ಬಿಡ್ತತೆ ರೋಗ. ಅವ ರೋಗ ಪ್ರಮಾಣ ಜಾಸ್ತಿ ಆಗುತ್ತೆ. ಅದಕ್ಕೆ ಜೆಟ್ ಮಾಡೋದೈತಲ್ಲ, ಅದು ಬೆಸ್ಟ್ ಬೆಸ್ಟ್ ಮೆಥಡ್ ಅದು.
ಅಲ್ಲ ಸರಿ, ಅದನ್ನ ನೋಡ್ಕೊಂಡು ಇವಾಗ ಇದೇ ಡ್ರಿಪ್ನ ಪೂರ್ತಿ ಕಳೆ ಬಿದ್ದುಬಿಟ್ರೆ?
ಹಾಂ, ಕಾಲೆ ಅಂದ್ರೆ ಹಿಂಗ.
ಅಲ್ಲಲ್ಲಲ್ಲ, ಓಟು ಸೀದಾ ನೆಂದು ಬಿಡುತ್ತೆ.
ಹಾಂ ಹಾಂ ನೆನಿಲಿ, ತೊಂದರೆ ಇಲ್ಲ, ನಾನು ಹೇಳೋದು ನೆನಿಲಿ.
ಭಯ ಇಲ್ಲ, ನೀನು ಪೂರ್ತಿ ನಾನು ಇವಾಗ ಆಯ್ತಲ್ಲ, ಇದೇ ಡ್ರಿಪ್ನ ಪೂರ್ತಿ ಕಳೆ ಬಿದ್ದು ಬಿಡುತ್ತೆ.
ಹಾಂ, ನೆನಿಲಿ. ಇಲ್ಲ ಅಂದರೆ ದ್ವಿದಳ ಧಾನ್ಯಗಳು ಬಿತ್ತನೆ ಮಾಡಿದರೆ ಅದು ಒಳ್ಳೇದು, ರಿಫ್ಲೆಕ್ಟ್ ಆಗಲ್ಲ.
ಹಾಂ ಹಾಂ
ಅವಾಗ ಸೂರ್ಯನ ಕಿರಣ ಎಲೆಗಳ ಮೇಲೆ ಬೀಳ್ತತೆ, ಅದು ಅಬ್ಸರ್ವ್ ಮಾಡ್ಕೊಳ್ತತೆ, ಮತ್ತೆ ತಂಪಿರ್ತತೆ.
ಹ್ಞೂ
ಹಂಗಾದ್ರೂ ಮಾಡ್ಬೋದು. ಇನ್ನೊಂದು ದೊಡ್ಡ ಜೆಟ್ ಹಾಕಿದ್ರೆ ಕೂಡ ನೀರೆಲ್ಲ ಹೊಡೆಯೋದ್ರಿಂದ ಅದು ಡೇಂಜರ್ ಅದು.
ಹ್ಞೂ
ನಾನು ಹೇಳೋದು ಸಣ್ಣ ದರ ಹಾಕ್ರಿ, ದೊಡ್ಡ ದರ ಹಾಕ್ರಿ. ಆರು ತಿಂಗ್ಳಿಗೆ ಒಂದ್ಸತಿ ಇನ್ನು ಚೆನ್ನಾಗಿ ಉಳುಮೆ ಒಂದು ಅಡಿ ಮಟ್ಟ ಫುಲ್ ಇಳಿಯಂಗೆ ಹೊಡೀರಿ, ತೊಂದರೆ ಇಲ್ಲ. ಬೇರು ನಾನು ಅಲ್ಲೊಂದು ನೋಡಿದೆ, ನೀವೇನು ಮಾಡ್ತೀರಿ, ಇದು ಕಲ್ಟಿವೇಟ್ರ್ ಇದೆಯಲ್ಲ, ಹಾಂ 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 ಅದನ್ನೇ ಹೇಳ್ತೀನಿ ಅದನ್ನೇ ಹೇಳ್ತೀನಿ.
ಅಲ್ಲ ಸರ್, ನೀವು ಹೇಳೋದು ಒಪ್ಕೊಂಡ್ವಿ, ಜೀರೋ ಕಲ್ಟಿವೇಶನ್ ಮಾಡ್ಬೇಕಂತ ಹೇಳ್ತಾರಲ್ಲ.
ಅವ್ರು ಅದನ್ನೇ ಜೀರೋ ಕಲ್ಟಿವೇಶನ್ ಹೇಳ್ತಾರೆ.
ಜೀರೋ ಕಲ್ಟಿವೇಶನ್ ಅಂದರೆ ಅರ್ಧ ಅಡಿ, ಅದು ಅಷ್ಟು ಉಪಯೋಗ ಬರಲ್ಲ.
ಹ್ಞೂ
ನಾನು ಹೇಳೋದು ಪರಿಸ್ಥಿತಿ ನೋಡಿ ಮಾಡ್ಬೇಕು. ಈಗ ನೀವೇನು ಮಾಡ್ತೀರಿ, ಬಾಂಡ್ಲಿ ಹೊಡಿತೀರಿ. ಇದು ಬಾಂಡ್ಲಿ ಹೊಡೆದಾಗ ಯಾರ ಆಯ್ತಲ್ಲ, ಅದು ಬೇರೆ ಹಿಂಗೆ ಕಟ್ ಮಾಡ್ತತೆ, ಹಿಂಗೆ ಹಿಂಗೂ ಕಟ್ ಮಾಡ್ತದೆ, ಹಿಂಗೂ ಮಾಡ್ತದೆ, ಹಿಂಗೂ ಮಾಡ್ತದ.
ಹ್ಞೂ ಹ್ಞೂ ಹ್ಞೂ
ಈ ಮಣ್ಣಿನಲ್ಲಿ ಮೇಲ್ಭಾಗದಲ್ಲಿ ಏರೋಬೇಷನ್ ಅಂತ ಅಂದರೆ ಗಾಳಿ ಬೆಳಕು ತಗೊಳೋ ಬೇರುಗಳು ಕಟ್ ಆಗ್ತದೆ, ಉಸಿರಾಟನೇ ಒಂಥರ ಕಟ್ ಮಾಡ್ದಂಗೆ, ಇದ್ರ ಬೆಳವಣಿಗೆ ಸರಿಯಾಗಲ್ಲ.
ಹ್ಞೂ ಹಾಂ ಹಾಂ
ನೀವು ಅದಕ್ಕೆ ಬಲರಾಮ್ ಹೊಡೀರಿ, ಮಾಮೂಲಿ ಕಲ್ಟಿವೇಶನ್ ಮಾಡ್ರಿ, ಬೇರ್ ಹರಿಯಲ್ಲ, ಹಿಂಗೆ ಜೋಡಣೆಯಾಗಿ ಬರ್ತೈತೆ ಅದು. ಹಿಂಗೆ ಹೇಳ್ಕಂದ್ರೆ ಹಿಂಗೆ ಕಟ್ ಮಾಡಲ್ಲ ಅದು. ಅರ್ಥ ಆಗ್ತಾ ಹೇಳೋದು?
ಅಲ್ಲ ಸರ್, ಇವಾಗ ಬಲರಾಮ್ನಾಗ್ಲು ಹೊಡಿತೀವಲ್ಲ, ಬಲರಾಮ್ನಾಗ್ಲು ಹೊಡೆದ್ರೆ ನೀವು ಬೇರೆಲ್ಲ ನುಣ್ಣು ಕಿತ್ ಕಿತ್ತಾಕತ್ತೆ.
ಹಾಂ ಹ್ಞೂ ಭಾಳಷ್ಟು ಕೀಳಲ್ಲ, ಹಿಂಗೆ ಬಾಚ್ಕೊಂಡ್ ಬರ್ತೈತೆ, ಹಿಂಗೆ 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 ಕಟ್ ಆಗಲ್ಲ, ಕಟ್ ಆಗಬಾರ್ದು,
ಹಾಂ ಹ್ಞೂ ತುಂಡಾಗಲ್ಲ, ಎದ್ದು ಬರ್ತದೆ.
ಅವ್ರು ಹೇಳೋದು ಹಿಂಗೆ ಕೊಯ್ಯಲ್ಲ, ಇದೈತಾ ಹಿಂಗೆ ಕಟ್ಟಾಗುತ್ತೆ, ಅದು ಹಿಂಗೆ ಎದ್ದಾಳಿಸುತ್ತೆ ಅಷ್ಟೇನೆ.
ತುಂಡಾಗಬಾರ್ದು. ಹಾಂ, ಹಿಂಗೆ ಕಟ್ ಆಗ್ತತೆ, ಎದ್ದು ಎಳ್ಸತ್ತೆ ಅಷ್ಟೇನೆ. ಬೇರುಗಳು ಹರಿಲಿ, ಎರಡು ಅಡಿ ಮೂರು ಅಡಿ ಮಟ್ಟ ಬೇರು ಇರ್ತವೆ.
ಹ್ಞೂ
ಈಗ ಎರೆಹುಳ ಭೂಮಿಯಾಗ ಐತೆ ಅಂದ್ರೆ ಅದು ಗಾಳಿ ಬೆಳಕು ಬೇಕೇ ಬೇಡವ?
ಹ್ಞೂ ಹ್ಞೂ ಏನು ಸತ್ತದು
ಗಾಳಿ ಇಲ್ಲ ಸತ್ತೋಗ್ತತಿಲ್ಲೋ? ಮತ್ತು ಇದಕ್ಕೂ ಗಾಳಿ ಬೆಳಕು ಬೇಕಲ್ಲ. ಮಣ್ಣು ಗಟ್ಟಿ ಆದಾಗ ಬೇರು ಹಿಂಗೆ ಸಿಗ್ಲಿ ಹೋಗೋ ಪವರ್ ಇದಕ್ಕಿರಲ್ಲ.
ಹ್ಞೂ
ಅವಾಗ ಏನಾಗ್ತೈತಿ, ಆಹಾರ ಇದಕ್ಕೆ ಸಪ್ಲೈ ಆಗಲ್ಲ, ಹಿಡಿಮುಂಡಿಗೆ ರೋಗ ಬೀಳ್ತದೆ.
ಹಿಂಗೆ ಬಗ್ಗದು.
ಹಾ, ಸಣ್ಣ ಹಿಡಿ ಹಿಡಿಮುಂಡಿಗೆ ರೋಗ ಅಂದ್ರೆ ಸಣ್ಣ ಸಣ್ಣಕ್ಕಾಗುತ್ತಲ್ಲ, ಹ್ಯಾಡ್
ಹಾಂ
ಸುಳಿ ಹೋಗ್ತಾ ಹೋಗ್ತಾ ಸಣ್ಣಗಾಗುತ್ತೆ.
ಎಲ್ಲ
ಹಾಂ ಹಾಂ
ಅದಲ್ಲ ಅದಲ್ಲ ಹಿಡಿಮಿಂಡಿ ಅಲ್ಲ.
ಸಣ್ಣಕ್ಕಾಗುತ್ತಲ್ಲ, ಅದು ಹಿಡಿಮುಂಡಿಗೆ ರೋಗ.
ಹಾಂ ಹ್ಞೂ ಹಾಂ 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 ಹಂಗಲ್ಲ ಸರ್, ಕೆಲವಾದ
ಇಲ್ಲ ಗಣ್ಣು ಕ್ರಾಸಾಗಿ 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 ಬರ್ತದೆ. ಇದಾಗೈತೆ ನೋಡಿ ರೊಟೇಷನ್ ಇದಿಲ್ಲ, ಹೌದಾ? ಅದೇ ಹಂಗೆ.
ಇಲ್ಲ ಇಲ್ಲ
ಸೀದ ಹಿಂಗೆ ಬಗ್ಗದ.
ಹಾ, ಅದು ಅಷ್ಟೇ, ಮಣ್ಣು ಗಟ್ಟಿ ಆಗೋದ್ರಿಂದನೇ ಅದೆಲ್ಲ ಶರೀರ ಹಂಗೆ ಆಗ್ತದೆ ಹಂಗೆ.
ಇಲ್ಲೇ ಇದಾವಲ್ಲ, ಬನ್ನಿ ಮುಂದೆ.
ಮತ್ತೇನು ಕೇಳ್ತೀರಿ ಇದಷ್ಟು ಸಂಬಂಧಪಟ್ಟಂಗ?
ಅಲ್ಲ ಸರ್, ಯಾರು ಬಂದ್ರು ಜೀರೋ ಕಲ್ಟಿವೇಶನ್ ಮಾಡ್ರಿ ಅಂತಂತ ಹೇಳ್ತಾರಲ್ಲ, ಏ
ಹ್ಞೂ ಜೀರೋ ಕಲ್ಟಿವೇಶನ್ ಅಂದ್ರೆ ಅರ್ಧ ಅಡಿ
ಬ್ಯಾಸಾಯನೇ ಹೊಡಿಬೇಡ್ರಿ ಅಂತಂತ ಹೇಳ್ತಾ ಇದಾರೆ.
ಅದು ತಪ್ಪದು,
ಬ್ಯಾಸಾಯನೇ ಹೊಡಿಬೇಡ್ರಿ.
ಅದು ತಪ್ಪು. ನಾನು ಹೇಳ್ತೀನಿ, ಗೊಬ್ಬರ ಹಾಕಿ ಹಾಕಿ ಭೂಮಿ ಹಾಳಾಗೈತಿ ಅಂತಾರೆ.
ಹ್ಞೂ
ರಂಜಕದ ಪ್ರಮಾಣ ಜಾಸ್ತಿ ಹಾಕೋದ್ರಿಂದ ಡಿಪಾಸಿಟ್ ಜಾಸ್ತಿ ಐತೆ ನಂಗೆ ಗೊತ್ತಿದ್ದಂಗೆ. ನೀವು ಯಾವುದೇ ಬೆಳೆ ಗೊಬ್ಬರ ಜಾಸ್ತಿ ಹಾಕೋದಾದ್ರೆ, ನಾನೇ ಹೇಳಿದೆ ಯೂರಿಯಾ ಹಾಕಿದ್ರೆ ಆವಿ ಹಾಕತ್ತೆ ಅಂತ. ನೀವು ಯೂರಿಯಾ ಗೊಬ್ಬರ ಹಾಕ್ಲಂಗೆ ಯಾವ್ದಾರ ಇಳುವರಿ ತೆಗೆದು ತೋರಿಸಿ ನೋಡೋಣ ನಂಗೆ.
ಇವಕ್ಕೋ ಇವ್ರು ಯಾಕೆ
ಹಾಕ್ಬೇಕು ಅಲ್ವಾ?
ನಾವೆಂದೂ ತೋರಿಸಿಲ್ಲ ಇಲ್ಲಿ.
ಈ ಈ ಬೆಳೆ ಬಿಡ್ರಿ, ಬೇರೆ ಬೆಳೆಗಳು ತಗೊಳ್ಳಿ.
ಹ್ಞೂ
ಯೂರಿಯಾ ಹಾಕ್ಲಿ ಅಂದ್ರೆ ಯಾವ ಬೆಳೆ ಬರ್ತದೆ ನಿಮಗೆ? ಕರೆಕ್ಟ್ ಏನ್ರಿ? ಮತ್ತು ಗೊಬ್ಬರ ಹಾಕೋದ್ರಿಂದ ಭೂಮಿ ಹೆಂಗ್ರಿ ಹಾಳಾಗ್ತದೆ?
ಏ ಹಾಕಿದ್ರೆ ಗೌರ್ಮೆಂಟ್ ಗೊಬ್ಬರ ಹಾಕಿದ್ರೆ ಎಲ್ಲ ಹಾಳಾಗುತ್ತೆ.
ಭೂಮಿಯಾಗ ಇಲ್ದದಕ್ಕೇ ನಾವು ಹಾಕೋದಲ್ಲ, ಚೆನ್ನಾಗಿ ಬೆಳೆ ಬರಲಿ ಅಂತ. ನಾ ಹೇಳೋ ಕಾನ್ಸೆಪ್ಟ್ ಅರ್ಥ ಆತಾ?
ಹ್ಞೂ
ಫಾಸ್ಫರಸ್ ಜಾಸ್ತಿ ಇರ್ತದೆ, ಪೊಟ್ಯಾಶ್ ಕಡಿಮೆ ಇರ್ತದೆ. ಈಗ ಮಾತಾಡ್ತಾ ಹೋಗೋಣ ಇದ್ರ ಮೇಲೆ.
ಹ್ಞೂ ಹ್ಞೂ
ಈಗ ನೋಡಿ, ಇದು ಗರಿ ಎಲ್ಲ ಸುಡ್ತೈತಲ್ಲ ಈಗ, ಇದು ಪೊಟ್ಯಾಶ್ ಫುಲ್ ಕೊರತೆ ಆದ್ರೆ ಸುಟ್ಕೊಂತ ಸುಟ್ಕೊಂತ ಹೋಗ್ತದೆ.
ಹಾಂ ಹಾಂ
ಮತ್ತು ಅದೇ ರೋಗ ತುತ್ತಾದ್ರೆ ಎಲಿ ಇನ್ನೂ ಸುಟ್ಕೊಂತ ಸುಟ್ಕೊಂತ ಹೋಗ್ತದೆ. ಪೊಟ್ಯಾಶ್ ಕೊರತೆ ಆಗಿತ್ತು ಅಂತ ಅಂದ್ರೆ ಆ ಹಿಂಗಾರ ಏನಾದರೂ ಬಿಟ್ಟಿದ್ರೆ, ಇಲ್ಲಿ ಒಂದು ಹಿಂಗಾರ ಏನಾದರೂ ಇಲ್ಲಿ ಬಿಟ್ಟಿದ್ರೆ, ನೀನು ಬಿಟ್ಟತ್ತಲ್ಲ ಈಗ ಇಲ್ಲಿ ನೋಡಿ, ಇದು ಡ್ರಾಪ್ ಆಗ್ತಾ ಇರ್ತದೆ ಹೂವೆಲ್ಲ.
ಹ್ಞೂ ಹ್ಞೂ
ಇದು ಉದ್ರೆ ನೋಡಿ ಇಲ್ಲಿ.
ಹ್ಞೂ
ನೀವು ಅಲ್ಲೇ ಇರಿ, ನಾನು ಹಂಗೆ ಹಿಂಗೆ ಬಾ, ಹಿಂಗೆ ಬಾ, ಈ ಕಡೆ ಬಾ. ಇಲ್ಲಿ ನೋಡಿ ಉದ್ರೆ ಯಜಮಾನ್ರಿ, ಹೌದಾ?
ಹಾಂ ಹಾಂ ಇಲ್ಲ ಇಲ್ಲ ಹಾಂ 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 ಅಲ್ಲ ಕ ಕ ಕ ಅಲ್ಲ ಕರೆಕ್ಟ್.
ಸಂಕೋಚ ಪಡ್ಕೊಡ್ರಿ. ಪ್ರಶ್ನೆ ಕೇಳಿದಷ್ಟು ನಂಗೆ ಖುಷಿ ಆಗ್ತದೆ. ನಾ ಬಂದಿರೋದೇ ನಾನು ನನಗೆ ತಿಳಿದ್ ನಿಮಗೆ ತಿಳಿಸಿ ಹೇಳಕ್ಕ. ಇದು ಉದುರ್ತಾ ಇರ್ತತ ಹಿಂಗೆ.
ಹಾಂ
ಇದು ಪೊಟ್ಯಾಶ್ ಕೊರತೆ ಆಗೈತೆ ಅಂತ ಅಂದ್ರೆ ಆ ಎಲಿ ತುದಿಗರಿ ಎಲ್ಲ ಸುಡ್ತಾ ಇರ್ತದೆ.
ಹಾಂ
ಆಮೇಲೆ ಅಲ್ಲಿ ಶೇಡಿಂಗ್ ಆಗೈತಲ್ಲ, ನಾನು ಹೇಳೋದು ಎಲ್ಲಿ ಎಲೆ
ಹಾಂ ಹ್ಞೂ ನೋಡಿ. ಹಾಂ ಹಾಂ ಹ್ಞೂ
ಆ ಶೇಡಿಂಗ್ ಆಗೈತೆ ನೋಡು, ಅದು ರೋಗ. ಅದು ಫುಲ್ ಎಲ್ಲ ಹೋಗೈತಲ್ಲ ಆ ಹ್ಯಾಡ ಫುಲ್, ಅದು ರೋಗ.
ಹಾಂ ಹಾಂ
ತುದಿಗಿರಿ ಸುಡ್ತಕ್ಕಂಥದ್ದು ಪೊಟ್ಯಾಶ್ ಕೊರತೆ ಆಗಿರ್ತದೆ.
ಹ್ಞೂ
ಆ ಹ್ಯಾಡ ಜೋತ್ ಬಿದ್ದರೆ ಕಬ್ಬಿಣದ ಅಂಶ ಕೊರತೆ ಆಗಿರ್ತದೆ ಆ ಹ್ಯಾಡ,
ಅಲ್ಲಿದೆ, ಅಲ್ಲೇ ಭಾಳ ಇದೆ. ಅಲ್ಲಿ
ಹಾಂ ಹಾಂ ಗರಿ ಹಚ್ಚಿದಂಗೆ ಕಣಮ.
ಹೌದಾ? ಕಬ್ಬಿಣ ಕಬ್ಬಿಣದ ಅಂಶ ಕೊರತೆ ಆದ್ರೆ ಹ್ಯಾಡ ಜೋತ್ ಬೀಳ್ತದೆ.
ಹಾಂ
ಸುಳಿ ಸರಿಯಾಗಿ ಕಿತ್ಕೊಂಬರಲ್ಲ ಅಂದ್ರೆ ಕಬ್ಬಿಣ ಬೇಕೇ ಬೇಕು.
ಹಾಂ
ಈಗ ನಾನು ಇಲ್ಲಿ ಹೇಳೋದು, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಇರುವೆ ತೋರಿಸಿ ಹೇಳಿ, ಇಲ್ಲಿ ಇರುವೆ ಬರ ಕೆಂಜಿಗ,
ಅದು ಭಾಳ ಇದೆ ಆಯ್ತು ನಾವು ಅಲ್ಲಿ. ಹ್ಞೂ.
ಹಾಂ ಹಾಂ
ಈ ಇರುವೆ ಐತಪ್ಪ. ಈಗ ಇದು ರೋಗನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕಾಲಲ್ಲಿ ತಗೊಂಡು ಇಡೀ ಹಲಕ್ಕೆ ಎಡಕ್ಕೆ ಇದಕ್ಕೇನ ಹಚ್ತದೆ, ತೋಟಕ್ಕೇನೆ.
ಹಾಂ ಹಚ್ಚುತ್ತೆ.
ಹೌದಾ? ರೋಗ ರೋಗ ಪ್ರಸಾರ ಮಾಡ್ತಕ್ಕಂಥ ಇವು ಮಾಧ್ಯಮಗಳಿವು, ಆಯ್ತಾ?
ಹ್ಞೂ ಹ್ಞೂ
ನೀ ಆ ಕಡೆ ನೆಕ್ಸ್ಟ್ ಈಗ ಅಲ್ಲಿ ಹಳ್ಳು ಉದುರ್ತೈತೆ, ಪೊಟ್ಯಾಶ್ ಕೊರತೆ ಐತೆ ಅಂದೆ ನಾನು.
ಹಾಂ.
ಜಿಂಕು ಮತ್ತು ಪೊಟ್ಯಾಶು ಭೂಮಿಯಲ್ಲಿ ಸಿಗ್ಲಿಲ್ಲ ಅಂದ್ರೆ ಹೂವು ಆಡಬೇಕಾರೆ ಅದು ಹಿಡ್ಕೊಳಕ್ಕೆ ಆಗಲ್ಲ. ಸತ್ವ ಇಲ್ಲಿ ಇದಕ್ಕೆ ಅದು ಅದು ಹಿಡ್ಕ.